ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಗಿಡನ ನೆಟ್ ಪ್ಯಾಕ್ ತೆಗಿದಾನೆ ಹಂಗೆ ರೀಪಾಟ್ ಮಾಡಿ, ಯಾಕೆ ಅಂದರೆ ಅದು ಸ್ವಲ್ಪ ದೊಡ್ಡದಾಗೋವರೆಗೂ ನೆಟ್ ಪ್ಯಾಕ್ ತೆಗಿಯೋಕ್ಕೆ ಹೋಗಬೇಡಿ. ಆಮೇಲೆ ಬೇಕೆಂದರೆ ದೊಡ್ಡದಾದಮೇಲೆ ನೆಟ್ ಪ್ಯಾಕ್ ತೆಗೆದು ರೀಪಾಟ್ ಮಾಡಿ. ಇನ್ನು ನೋಡಿ, ನಾವಿವತ್ತು ಬೆಳಗ್ಗೆನೇ ಸ್ವಲ್ಪ ಕಾಫಿ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಮಣ್ಣು ತರೋಣ ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ಗಾರ್ಡನ್ನಲ್ಲಿ ಮಣ್ಣಿಲ್ಲ ಅಂದರೆ ಏನೂ ಕೆಲಸ ಆಗೋದಿಲ್ಲ. ಹಂಗಾಗಿ ಮಣ್ಣೆಲ್ಲ ಖಾಲಿಯಾಗಿತ್ತು, ತಗೊಬರೋಣ ಅಂತ ನಾವು ಹೋಗ್ತಾ ಇದ್ದೀವಿ ನೋಡಿ. ಅಂದರೆ ನಾನು ಯಾವಾಗಲೂ ಮಣ್ಣು ತಗೊಬರೋದು ಇಲ್ಲಿ ನಮ್ಮೂರ ಹತ್ರ ರಂಗಸ್ವಾಮಿ ಬೆಟ್ಟ ಇದೆ, ಆ ಕಾಡಲ್ಲಿ ಮಣ್ಣು ತಗೊಬರೋದು. ಅಂದರೆ ಚೆನ್ನಾಗಿದೆ ಅದು, ಕೆಂಪು ಮಣ್ಣು ಮತ್ತು ಗೊಬ್ಬರನೂ ಮಿಕ್ಸ್ ಆಗಿರುತ್ತೆ ಅಲ್ಲಿ. ಯಾಕೆ ಗೊಬ್ಬರ ಮಿಕ್ಸ್ ಆಗಿರುತ್ತೆ ಅಂದರೆ ಅಲ್ಲಿ ಎಲೆಗಳೆಲ್ಲ ಬಿದ್ದು ಕೊಳೆತು ಗೊಬ್ಬರ ಆಗಿರುತ್ತಲ್ಲ, ಆ ಮಣ್ಣೆಲ್ಲ ಚೆನ್ನಾಗಿರುತ್ತೆ. ಇನ್ನು ಹೋಗ್ಬೇಕಾದ್ರೆ ನೋಡಿ ಅಲ್ಲಿ ರೋಡ್ ಸೈಡಲ್ಲಿ ನವಿಲುಗಳು ಇದ್ದು ಅವು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ನಾವು ಅವು ಹತ್ರ ಹೋಗ್ತಿದ್ದಂಗೆ ಹಾರೊಟ್ಟೋಗ್ತವೆ, ಅಂದರೂ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಇನ್ನು ಮಣ್ಣೆಲ್ಲ ತುಂಬಿಕೊಂಡು ಬರಬೇಕಾದ್ರೆ ನೋಡಿ ಸಖತ್ತು ಸುಸ್ತಾಗೋಯ್ತು. ಅಂದರೆ ಅದು ಮಣ್ಣು ತುಂಬೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಅಲ್ಲಿ ನಮಗೆ ಟೆನ್ಷನ್ನು, ಮಣ್ಣು ತುಂಬ ಗಾಬರಿನಲ್ಲಿ ವೀಡಿಯೋ ಮಾಡೋದೇ ಮರ್ತೋಯ್ತು. ಅಂದರೆ ಇಲ್ಲಿ ಮಣ್ಣೆಲ್ಲ ತುಂಬ ಚೆನ್ನಾಗಿರುತ್ತೆ, ಕೆಂಪು ಮಣ್ಣು. ಕೆಂಪು ಮಣ್ಣಲ್ಲಿ ಗಿಡಗಳನ್ನ ನೆಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ನೋಡಿ ಇಲ್ಲಿ ಸ್ವಲ್ಪ ಮಣ್ಣೆಲ್ಲ ತಗೊಬಂತೀವಿ. ಅಂದರೆ ಇವತ್ತು ನಾನು ಹೊರಲಿಲ್ಲ, ನನ್ನ ಕೈಲಿ ಆಗಲಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಟ್ರಾನ್ಸ್ಪೋರ್ಟರು ಅವರು ಕೆಲಸ ಮಾಡೋಕ್ಕೆ ಬರ್ತಾರಲ್ಲ, ಅವರಿಗೆ ಹೇಳಿದ್ವಿ, ಅವರು ತಗೊಬಂದು ಮೇಲೆ ಹಾಕಿದ್ರು. ಮಾಡಿ ಮೇಕೆ ಸೆಕೆಂಡ್ ಫ್ಲೋರ್ಗೆ ತಲುಪ್ಸೋದೇ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಇನ್ನು ನೋಡಿ ಅದು ಮಣ್ಣೆಲ್ಲ ತಗೊಬಂದು ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡೋಣ ಅಂತ ಗಾರ್ಡನ್ಗೆ ಬಂದಿದ್ದೀನಿ. ಅಂದರೆ ಒಂದು ಹನ್ನೊಂದು ಗಂಟೆ ಆಗಿದೆ, ನಾವು ಹೂವು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಹನ್ನೊಂದು ಗಂಟೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲನೂ ಸಹ ಬಿಟ್ಟಿದೆ, ಮತ್ತು ಅದರಲ್ಲೂ ದೊಡ್ಡ ದೊಡ್ಡ ಸೈಜಲ್ಲೆಲ್ಲ ಹೂವು ಅರಳಿದೆ. ಅಂದರೆ ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡಿ ಪೂಜೆಗೆಲ್ಲ ಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಅದು double petal pink white mix ಇದೆಯಲ್ಲ, ಅದನ್ನು ಸ್ವಲ್ಪ ಕಟಿಂಗ್ ಇಡಬೇಕು. ಅಂದರೆ ತುಂಬ ಉದ್ದ ಉದ್ದ ಆಗಿರುವಂತಹ ದಾಸವಾಳ ಎಲ್ಲನೂ ಕಟ್ ಮಾಡಿ ಸ್ವಲ್ಪ ಕಟಿಂಗ್ಗಳನ್ನ ಇಡಬೇಕು. ಇನ್ನು ನೋಡಿ ಇದು ಯೆಲ್ಲೋ ಕಲರಲ್ಲಿ ಸ್ವಲ್ಪ ಹೂವು ಬಿಟ್ಟಿತ್ತು. ಅಂದರೆ ಈ ಸೇವಂತಿಗೆ ಗಿಡಗಳು ವರ್ಷ ಇಡೀ ಹೂವು ಬಿಡುತ್ತೆ, ಸೀಸನ್ ಅಂತ ಏನೂ ಇಲ್ಲ. ನೋಡಿ ಇವತ್ತು ಇಷ್ಟು ಹೂವು ಸಿಕ್ಕಿದೆ, ತರ್ಕ ಸ್ವಲ್ಪ ಟೊಮೊಟೊ ಸ್ವಲ್ಪ ಹೂವು ಸಿಕ್ಕಿದೆ.
ಹ್ಞೂ, ಹೊಡಿತೀನಿ ನೋಡಿ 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 ಹೊಡಿತೀನಿ ಹೊಡಿತೀನಿ
ಮನೆಯವ್ರಿಗೆ ಎಣ್ಣೆ ಹಚ್ತಾ ಇದ್ದೆ ತಲೆಗೆ. ಜಾನಿ ನೋಡಿ ಎಷ್ಟು ಜೋರು ಮಾಡ್ತಾ ಇದ್ದಾನೆ. ನಾವೇನು ಜಗಳ ಮಾಡೋಂಗಿಲ್ಲ ಅವನಿಗೆ, ಅದಕ್ಕೆ ಅವ್ನು ಈ ಥರ ಮಾಡೋದು, ಜಗಳ ಮಾಡ್ಕೋತವ್ರೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡ್ತಾನೆ.
ನೋಡು ನೋಡಿ ನೋಡಿ ಜಾನಿನ
ಅವ್ರು ನಮ್ಮ ಮನೆಯವರು ಒಂದು ಸ್ವಲ್ಪ ಎಳ್ಳೆಣ್ಣೆ ಹಚ್ಚು ತಲೆಗೆ ಅಂದ್ರಲ್ಲ, ಹಂಗಾಗಿ ಅಲ್ಲಿ ಹಚ್ಚುತ್ತಾ ಇದ್ದೀನಿ.
ನೋಡಿ ನೋಡಿ ನೋಡಿ.
ಅಪ್ಕೊಂಚೂರು ತುರ್ಕೋ.
ಏನಕ್ಕೆ ಎಣ್ಣೆ ತಿನ್ಬಾರ್ದು ಜಾಸ್ತಿ, ಎಣ್ಣೆ ಬೇಡ ಹೋಗು.
ನಿಮ್ಮ ಅಪ್ಪೆಲ್ಲ ಐತೆ ಅಂತ ಕೇಳು, ನಿಮ್ಮ ಅಪ್ಪೆಲ್ಲ ಅಂತ ಕೇಳು.
ಸಾಕು ತಿಂದಿದ್ದು. ಸಾಕು ಕಣಪ್ಪ, ಎಣ್ಣೆ ಬೇಡ ಎಣ್ಣೆ.
ಸಾಯಂಕಾಲ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿತ್ತು ಅಂದ್ಬಿಟ್ಟು ಟೀ ಮಾಡಿದ್ವಿ. ನಮ್ಮ ಮನೆಯವ್ರು ಹೋಗಿ ಬಜ್ಜಿ
ಮಾ.
ಎಣ್ಣೆ ತಿನ್ಬಾರ್ದು
ತಗೊಬಂದರು. ತಿಂತಾ ಇರ್ಬೇಕಾದ್ರೆ ನೋಡಿ ಜಾನಿನ ಕೊಡಲಿ ಅಂದ್ಬಿಟ್ಟು ನೋಡಿ ಅವನು ಅಲ್ಲೇ ಇರ್ತಾನೆ, ಹೋಗೋಲ್ಲ.
ಅಪ್ಪ, ಎಣ್ಣೆ ಹ್ಮ್? ಸಾಕು, ತಿನ್ಬೇಡ ಜಾಸ್ತಿ ಎಣ್ಣೆ.
ಎಣ್ಣೆ ತಿನ್ಬಾರ್ದು. ಗುಂಡವ ಗುಂಡವ
ನೋಡಿದ್ದು ಎಷ್ಟು ಮುದ್ದಾಗಿ ಬಂದಂತ ಹತ್ರ.
ಒಳ್ಳೆ ತಿನ್ಬಾರ್ದು ಜಾಸ್ತಿ. ಸಾಕು ಸಾಕು ಸಾಕಣವ ನಂಗು ಗುಂಡುಮಣಿ ಸಾಕು.
ಮುತ್ಕೊಡಕ್ಕೆ ಅದು ಯಾವಾಗಲೂ ಮುತ್ಕೊಡ್ತದೆ ಕಣೆ ಬಗ್ಗೆ ನಿನಗೆ. ಮುತ್ಕೊಡೋಕ್ಕೆ ಬರ್ತದೆ ಆಗ್ಲೆಲ್ಲ. ಅಯ್ಯೋ, ಅದಕ್ಕೆ ಅದು ಪ್ರೀತಿನೋ.
ಸಾಕುವ
ಒಂಚೂರು ಕೊಡತ್ತೆ ತಿನ್ಲಿ,
ಬೋಂಡೆ ಬುಕ್ಕ ಬಜ್ಜಿ ಜಾಸ್ತಿ ತಿನ್ಬಾರ್ದು, ಬಜ್ಜಿ ತಿನ್ಬಾರ್ದು ಅವ್ವ ಜಾಸ್ತಿ ಬೇಡ.
ಒಂಚೂರು ಕೊಡೆ ಬಾಯಿಗೆ ಅಂತ ತಿನ್ಲಿ.
ಹ್ಞೂ
ಒಂಚೂರು ಇತ್ಲ ಹಾಕು ಸೈಡಿಗೆ, ಒಂಚೂರು ಕ್ರಾಸ್ ಆಗಲಿ ಅದು. ತಿಂತ ಅದು ತೋರಿಸ್ಬೇಕು ಎಲ್ಲರಿಗೂ, ತೋರ್ಸ ತಿಂದಿದ್ದಕ್ಕೆ ತೋರಿಸ್ಬಾರ್ದು ಅದು.
ಸಾಕು, ಕಟ್ ಮಾಡು,
ಬೋಂಡ ಕೊಟ್ಟಿದ್ದಕ್ಕೆ ನೋಡಿ ತಗೊಬಂದು ಎಲ್ಲಿ ತಿಂತಾವನೆ ಜಾನಿ, ದಿವಾನದ ಮೇಲೆ ಕುತ್ಕೊಂಡು ತಿಂತಾವನೆ.
ಜನೇ ಬಾಯ್ ಟಾಟಾ.
ಇನ್ನೇನು ಕೊಟ್ಟರು ಬೇಡ ಅನ್ನಲ್ಲ ಅವನು, ತಿಂತಾನೇ ಇರ್ತಾನೆ.
ಓಲು ಕಳ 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 ಕಳ
ಎಣ್ಣೆ ಎಲ್ಲ ಜಾಸ್ತಿ ಇರುತ್ತಲ್ಲ ಅಂದ್ಬಿಟ್ಟು ನಾನೇ ಕೊಡೋದಿಲ್ಲ. ಅಂದರೂ ಇವನು ಹಠ ಮಾಡ್ತಾನಲ್ಲ ಅಂತ ಒಂಚೂರು ಕೊಡೋದು ಅಷ್ಟೇ.
ಎದ್ದು ನಂತಕ್ಕೆ ಬರ್ತದೆ ನೋಡಿಕೆ ಬತ್ ನಿಂತಕ್ಕೆ ಬಂದು ಆ ಆಟನೇ ಮಾಡ್ತಾರದು ಹಂಗೆ ಕೊಂತು
ಆಟ ಮಾಡು. ಸಾಕಣಪ್ಪ, ಎಷ್ಟು ತಿನ್ನೋದು?
ಇನ್ನೂ ಬೇಕು ಅಂತ ಬರ್ತದೆ.
ಹಾಂ ತಗೋ. ಹ್ಞೂ ಹೋಗು ಹೋಗು ಸಾಕು.
ಭಗ್ಯ.
ನೋಡಿ ಇವಾಗ ಪೂಜೆ ಆಯಿತು. ಶನಿವಾರ ಇವತ್ತು. ಕಣ್ಣಲ್ಲಿ ನೀರು ಬರ್ತವೆ ನನಗೆ ಪೂಜೆ ಮಾಡ್ಬೇಕಾದ್ರೆ ಇದೇ ರೀತಿಯೇ ಆಗೋದು. ಅಂದರೆ ತುಂಬ ಹಾಕಲಿಕ್ಕೆ ಬರೋದು, ಮತ್ತು ಕಣ್ಣಲ್ಲಿ ನೀರು ಬರೋದು, ಈ ಥರ ಎಲ್ಲ ಆಗುತ್ತೆ. ನೋಡಿದವರು ಅಳ್ತವ್ರೇನೋ ಅಂತ ಅನ್ಕೋಬೇಕು, ಹಾಗಾಗತ್ತೆ. ಇವಾಗ ಆಯಿತು ಪೂಜೆ. ನೋಡಿ ಟೈಮು ಏಳುವರೆ ಆಯಿತು. ಇವಾಗ ಆಯಿತು ವಾರ ನಂದು.
ಕೆಲವೊಂದೊಂದು ಸರಿ ಗಾರ್ಡನಲ್ಲಿ ಕೆಲಸ ಎಲ್ಲ ಮುಗಿಸಿ ಸಂಜೆ ಟೈಮು ವಾರ ಮಾಡಬೇಕಾಗತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಟೈಮೇ ಸಿಗಲ್ಲ ಬೆಳಗ್ಗೆ ಟೈಮ್ ವಾರ ಮಾಡೋದಕ್ಕೆ. ತುಂಬ ರೇರು ಈ ನಡುವೆ ಬೆಳಗ್ಗೆ ಟೈಮು ವಾರ ಮಾಡೋದು. ಏನು ಮಾಡೋಕ್ಕಾಗೋದಿಲ್ಲ, ಸಮಯಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಆಗಬೇಕಷ್ಟೆ. ಎಲ್ಲ ಹೂವು ನಮ್ಮ ಗಾರ್ಡನಲ್ಲೇ ಬಿಟ್ಟಿರೋ ಅಂಥದ್ದು. ನಾನು ಮಾರ್ಕೆಟಿಂದ ಯಾವುದೇ ರೀತಿ ಹೂವಿಗೆಲ್ಲ ದುಡ್ಡು ಕೊಟ್ಟು ತಗೊಂಬರೋದಿಲ್ಲ. ಹೂವು ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಒಂದು ಟೊಮೊಟೊ ಆಗಿರ್ಬೋದು, ಏನೂ ಸಹ ನಾನು ದುಡ್ಡು ಕೊಟ್ಟು ತಗೊಂಬರೋದಿಲ್ಲ. ಇನ್ನು ಇಲ್ಲಿ ನಾವು ಬಾಗಿಲು ಎಂಟ್ರೆನ್ಸ್ ಆಗಿದ ತಕ್ಷಣ ಒಳಗೆ ಬರ್ತೀವಲ್ಲ, ಅಲ್ಲಿ ಸ್ವಲ್ಪ ವೆಂಕಟರಮಣ ಸ್ವಾಮಿ ಇಟ್ಟಿದ್ದೀವಿ.
ನೋಡಿ ಇವರಿಬ್ಬರು ಮಲಗಿರೋದ
ಅಲ್ಲೂ ಸ್ವಲ್ಪ ಆ ದೇವ್ರಿಗೂ ದಾಸವಾಳ ಹೂವೆಲ್ಲ ಇಟ್ಟಿದ್ದೀನಿ.
ನೋಡಿ.
ಇನ್ನು ನೋಡಿ ಇಲ್ಲಿ ಇಬ್ಬರು ಹೆಂಗೆ ಮಲ್ಕೊಂಡಿದ್ದಾರೆ ಜಾನಿ.
ಒಗ್ದಿರೋ ಬಟ್ಟೆ ಮಡ್ಚೋಕ್ಕೂ ಟೈಮ್ ಇಲ್ಲ ನನಗೆ, ಹಂಗಾಗತ್ತೆ. ನೋಡಿ ಹೆಂಗೆ ಮಲ್ಕೊಂಡಿದ್ದಾರೆ ಅಲ್ಲಿ ನೋಡಿ.
ಇನ್ನು ಊಟ ಎಲ್ಲ ಆಯಿತು. ನಮ್ಮ ಮನೆಯವರು ಮಂಚದ ಮೇಲೆ ಮಲಗೋಲ್ಲ, ಇಲ್ಲಿ ಹಾಸಿಗೆ ಹಾಕೊಂಡು ಇಲ್ಲಿ ಕೆಳಗಡೆ ಮಲ್ಕೋತಾರೆ. ಈ ಜಾನಿ ನೋಡಿ, ಅವ್ರು ಎಲ್ಲಿರ್ತಾರೋ ಅಲ್ಲಿರ್ಬೇಕು ಇವನು. ಅವ್ರನ್ನಂತೂ ತಳ್ಳಿಬಿಡ್ತಾನೆ ಹಾಸಿಗೆಯಿಂದ ಕೆಳಗಡೆ, ಇವನೇ ಮಲ್ಕೋತಾನೆ. ಹಂಗಾಗಿ ಆಮ್ ಸ್ವಲ್ಪ ಹೊತ್ತಲ್ಲಿ ಮಲ್ಕೋತಾರ, ಇವನ ಕಾಟ ತಾಳ್ನಾರ್ದೆ ಹೋಗಿ ಆಮೇಲೆ ಹೋಗಿ ಮಂಚದ ಮೇಲೆ ಮಲ್ಕೋತಾರೆ. ಯಾರಾದರೂ ಬರೋಲ್ಲ, ಬಾರೋ ನಿನಗಿಲ್ಲಿ ಹಾಸಿದ್ದೀನಿ ಮಲ್ಕೋ ಬಾರೋ ಅಂದರೂ ಬರೋಲ್ಲ. ಕೈ ಬೇರೆ ಹಿಂಗೆ ಅಡ್ಡ ಇಕ್ಕತ್ತಾನೆ.
ಎಷ್ಟು ಆಟ ಮಾಡ್ತಾನೆ ಅಂದರೆ ಜಾನಿ. ಇನ್ನು ಬೆಳಗ್ಗೆ ನೋಡಿ, ಇದು ಅಂದರೆ ಅದು ಶನಿವಾರದ ವೀಡಿಯೋ, ಇದು ಭಾನುವಾರ. ಮಣ್ಣೆಲ್ಲ ತಗೊಬಂದಿದ್ವಲ್ಲ, ಬೆಳಗ್ಗೆನೇ ಇನ್ನು ಗಾರ್ಡನಿಗೆ ಬಂದಿದ್ದೀನಿ ಕೆಲಸ ಎಲ್ಲ ಮಾಡೋಣ ಅಂದ್ಬಿಟ್ಟು. ಸ್ವಲ್ಪ ಇನ್ನೂ ಕೆಲಸ ಎಲ್ಲ ಬಾಕಿ ಇತ್ತು, ಅದೆಲ್ಲ ಎಷ್ಟು ಕೆಲಸ ಆಗುತ್ತೋ ಅಷ್ಟನ್ನು ಮಾಡಬೇಕು. ಜಾನಿ ನೋಡಿ ಅಲ್ಲೇ ಮಲ್ಕೊಂಡಿದ್ದಾನೆ, ಅಲ್ಲೆಲ್ಲ ಮಣ್ಣಿರುತ್ತೆ ಆದ್ರೂ ಬಂದು ಮಲ್ಕೋತಾನೆ. ಹೋಗಪ್ಪ ಅಂದರೂ ಕೇಳಲ್ಲ. ನೋಡಿ ಸೇವಂತಿಗೆ ಸಸಿ ಎಲ್ಲ ಇಡ್ತಾ ಇದ್ದೀನಿ ನೋಡಿ, ಅದ್ರ ಪಕ್ಕದಲ್ಲೇ ನೋಡಿ ಅದು ಚಿಕ್ಕ ಸಸಿ ಆದ್ರೂ ಮತ್ತೆ ಅದರಲ್ಲಿ ಬ್ರ್ಯಾಂಚ್ ಬರ್ತಾ ಇದೆ. ಈ ಥರ ಬರಬೇಕು ಸೇವಂತಿಗೆ ಗಿಡದಲ್ಲಿ, ಇದರಲ್ಲಿ ಪಕ್ಕದಲ್ಲಿ ಈ ಥರ ಸಸಿಗಳು ಬಂದ್ರೇ ನಮಗೆ ಹೆಚ್ಚು ಸಸಿಗಳನ್ನ ಮಾಡ್ಕೋಬೋದು. ನಾನು ತಂದಿರೋಂತಹ ಸಸಿಗಳೆಲ್ಲ ಇದೇ ರೀತಿಯೇ, ಅಂದರೆ ಪಕ್ಕದಲ್ಲಿ ಎಕ್ಸ್ಟ್ರಾ ಸಸಿಗಳೆಲ್ಲ ಬರುತ್ತೆ.
ನೋಡಿ ಇವಾಗ ಇದೆಲ್ಲನೂ ಕ್ಲೀನ್ ಮಾಡಬೇಕು. ಇದನ್ನು ಇಲ್ಲಿಗೆಲ್ಲ ಜೋಡಿಸಿ ನೀರು ಹಾಕಿದ್ದೀನಿ ಇವಾಗ. ಇನ್ನು ಇದೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಗಾರ್ಡನ್ ಕ್ಲೀನ್ ಮಾಡಿದ್ರೆ ಮುಗೀತು ಕೆಲಸ. ನೋಡಿ ಇಷ್ಟೊತ್ತಾಗೈತೆ ಗಾರ್ಡನ್ನಲ್ಲಿ ಕೆಲಸ ಮುಗಿಯೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಬೀದಿ ಲೈಟೆಲ್ಲ ಹತ್ತವೆ ನೋಡಿ. ಜಾನಿ ನಿಂತಿದ್ದಾನೆ. ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಾಕಿದ್ದೆ. ಇನ್ನು ಇದು ವೇಸ್ಟು, ಇವತ್ತು ಮಣ್ಣೆಲ್ಲ ಕ್ಲೀನ್ ಮಾಡಿದ್ದು ವೇಸ್ಟ್ ಇತ್ತಲ್ಲ, ಅದೆಲ್ಲನೂ ಕಸಕ್ಕೆ ಹಾಕಬೇಕು. ತೊಗೊಂಡೋಗ್ತಾ ಇದ್ದೀನಿ. ಬೆಳಗ್ಗೆ ಇನ್ನು ಗಾಡಿ ಕಸದ ಗಾಡಿ ಬಂದಾಗ ಹಾಕಬೇಕು. ಇನ್ನು ನೋಡಿ ನೀರು ಹಾಕೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು, ಆರೂವರೆ ಆಗೋಯ್ತು.
ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.